ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸಹಯೋಗದ ವಿವಿಧ ಅಧಿಕಾರಿಗಳೊಂದಿಗೆ ಕೂಡ್ಲಿಗಿ ತಾಲೂಕಿನ ಜನತಾ ದರ್ಶನ ಕಾರ್ಯಕ್ರಮವನ್ನು ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ ಟಿ ಅವರ ಅಧ್ಯಕ್ಷತೆ ಹಾಗೂ ಮಾನ್ಯ ಜಿಲ್ಲಾ ಅಧಿಕಾರಿಗಳಾದ ಎಂಎಸ್ ದಿವಾಕರ ನೇತೃತ್ವದ ಪ್ರವಾಸಿ ಮಂದಿರ ಆವರಣದಲ್ಲಿ ದಿನಾಂಕ ಇಪ್ಪತ್ತಾರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಯಶಸ್ವಿಯಾಗಿ ನಡೆಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರ ಆದೇಶದಂತೆ ತಾಲೂಕು ಆಡಳಿತಕ್ಕೆ ಚುರುಕು ಮುಟ್ಟಿಸಲು ತಾಲೂಕು ದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಯಲ್ಲಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟ ಸಮಸ್ಯೆಗಳು, ಸವಾಲುಗಳನ್ನು ಸ್ಥಳದಲ್ಲೇ ಬಗೆಹರಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಶಾಸಕರು ತಿಳಿಸಿದರು. ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಚಿಕ್ಕ ಮಕ್ಕಳಿಗೆ ವಿಟಮಿನ್ ಎ ಔಷಧಿಯನ್ನು ಬಾಯಿಗೆ ಬಿಡುವ ಮೂಲಕ ಚಾಲನೆ ನೀಡಿದರು. ಅಂಗವಿಕಲರಿಗೆ ಹದಿನೈದಕ್ಕಿಂತ ಹೆಚ್ಚು ತ್ರಿಚಕ್ರ ವಾಹನಗಳನ್ನು ವಿತರಿಸಿ ಮಾನವೀಯತೆ ಮೆರೆದರು. ಕೃಷಿ ಇಲಾಖೆಯ ವಾಹನಕ್ಕೆ ಚಾಲನೆ ನೀಡಿದರು. ಗೋವಿಂದಗಿರಿ ತಾಂಡಕ್ಕೆ ಕಂದಾಯ ಗ್ರಾಮವನ್ನಾಗಿ ಮಾಡಲು ಕೊಟ್ಟ ಮನವಿಗೆ ಜಿಲ್ಲಾ ಅಧಿಕಾರಿಗಳು ಮತ್ತು ಶಾಸಕರು ಸ್ಪಂದಿಸಿದರು. ವಿಧವಾ ವೇತನ, ವೃದ್ಧಾಪ್ಯ ವೇತನ, ರೇಷನ್ ಕಾರ್ಡ್ ಸಮಸ್ಯೆ, ವಸತಿ ವ್ಯವಸ್ಥೆ ಬೇಡಿಕೆ, ಆಯಾ ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಮಟ್ಟದಲ್ಲಿ ಭೂಮಿ ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸಲು ಜಿಲ್ಲಾ ಅಧಿಕಾರಿಗಳು ಸೂಚಿಸಿದರು. ಹಾಗೆಯೇ ಶಾಸಕರು ಮತ್ತು ಜಿಲ್ಲಾ ಅಧಿಕಾರಿಗಳು ತಾಲೂಕು ಕಚೇರಿ, ತಾಲೂಕು ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮತ್ತು ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು, ವಿವಿಧ ಮುಖಂಡರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ Veeresh H Kudligi, K S news twenty four into seven.
Sir.
ಅದು ಗೊತ್ತಿಲ್ಲ ಸರ್ ನಮಗೆ. ಮೊದಲಿಂದಲೇ ನಮಗೆ ಹಳ್ಳಿ ಇದೆ ಸರ್.
ಸರ್, ನಾವು ಮಾಡಿರ್ಬೋದು ಸರ್, ಸರ್ಕಾರ ಮಾಡಿದಾರೆ. ಅದನ್ನು ಘೋಷಣೆ ಮಾಡಿ ತಾಂಡಗಳಿಗೆಲ್ಲ ಅದು ಹಕ್ಕುಪತ್ರ ಕೊಡ್ರಿ ಅಂತ ನಿಮಿತ್ತಲ್ಲಿ ಮಾಡಿದ್ದಾರೆ.
ಬೇಕಾದ್ರೆ ನೀವು ಪರಿಶೀಲನೆ ಒಂದು ಟೈಮ್ ಕುಂತ ಬಂದ್ರೆ ನೀವು ನೋಡ್ಬೋದು. ನೋಟಿಫಿಕೇಶನ್
ಅಲ್ಲ ಅಲ್ಲ, ಕರೆಕ್ಟ್.
ಹೌದು ಸರ್, ಹೌದು ಸರ್.
ಗ್ರಾಮ ಅನ್ನಕ್ ಬರೋದೇ ಇಲ್ಲ ನಾವು.
ಸರ್, ಈಗ ನಾಲ್ಕು ಹಳ್ಳಿ ನಾಲ್ಕು ಹಳ್ಳಿ ನಾಲ್ಕು ಹಳ್ಳಿ ಮಾತ್ರ ಏಡಿಗುಡ್ಡ ಸರ್, ಗೋವಿಂದಗಿರಿ, ಗೋವಿಂದಗಿರಿ ರೂರಲ್ ಮತ್ತೆ ಕೆ ಕೆ ಅದು ಮಾತ್ರ ಗ- ಒಂದೇ ಸರ್.
ಕೆ ಕೆ ತಾಂಡದ ಒಂದೇ ಸರ್ ನಮ್ಮ.
ಅಂದ್ರೆ ಇದು ಮಾತ್ರ ಈ ಸಿಟಿ ಲಿಮಿಟ್ ಸೇರಿದೆ.
ಹದಿನೆಂಟನೇ ವಾರ್ಡ್ನಲ್ಲಿ ಈಗ ಮೂವತ್ತು
ಹೌದು ಸರ್, ಮೂವತ್ತು
ಈಗ ಪಂಚಾಯತಿಗೆ ಬಂದಿದೆ ಅದು. ಮೂವತ್ತು ನಲವತ್ತು ನೈಂಟಿ ಫೋರ್ ಸಿ ಸಿ.
ಮಾಡ್ಬೋದು ಆಯ್ತು. ನೈಂಟಿ ಫೋರ್ ನಲ್ಲಿ ಸರ್,
ಸರ್, ನೈಂಟಿ ಫೋರ್ ಸೀಸ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಕೆಲವರು ಕೊಟ್ಟಿದ್ದಾರೆ.
ಎಲ್ಲರಿಗೂ ಕೊಟ್ಟು ಕೊಡ್ಬೇಕು.
ಅಪ್ಲಿಕೇಶನ್ ಹಾಕಿದೆ ಎಲ್ಲ.
ಹಾಕಿಲ್ಲ.
ಸರ್, ನೈಂಟಿ ಫೋರ್ ಸಿ ಸಿಯಲ್ಲಿ ಸರ್ಕಾರ ಗ್ರಾಮ ಗ್ರಾಮ ಏನಿದೆ ಅವ್ರಿಗೆ ಮಾತ್ರ ಕೊಟ್ಟಿದ್ದಾರೆ, ಕೆಲವರಿಗೂ ಕೊಟ್ಟಿಲ್ಲ ಸರ್. ಕೆಲವರು ಮತ್ತೆ ನಿಲ್ಲದಾವ.
ಅಲ್ಲ, ಅರ್ಜಿ ಹಾಕಿದಾರ ಎಲ್ರು?
ಎಲ್ಲ ಅರ್ಜಿ ಅರ್ಜಿ ಹಾಕಿ ಆ, ಕಂದಾಯ ಸಮೇತ ಕಟ್ಸಿದ್ದೀನಿ ಸರ್. ಆಲ್ರೆಡಿ ಕಂದಾಯ ಸಮೇತ ಕಟ್ಸಿದ್ದೀನಿ. ಕೊಡೋದು ಒಂದೇ ಈಗ. ನೀವು ಹ್ಞೂ ಅಂದ್ರೆ ಕೊಡೋದು.
ಇದು ಒಂದು ಕ್ಲಾರಿಫಿಕೇಶನ್ ಇರಬೇಕು. ಇದು ಅದು ಬಗ್ಗೆ ಕ್ಲಾರಿಫಿಕೇಶನ್ ಇರಬೇಕು ಒಂದು.
ಗ್ರಾಮ ಅನ್ನಕ್ ಬರೋದಿಲ್ಲ.
ಸರ್, ಇದು
ಸಿಟಿ ಸರ್, ಓಕೆ, ನಾವು ಅದು
ಸೇಮ್ ಸಮಸ್ಯೆ ಮರಮ್ನಳ್ಳಿನಲ್ಲಿ ಇದೆ. ಸೇಮ್ ಸಮಸ್ಯೆ ಮರಮ್ನಳ್ಳಿನಲ್ಲಿ ಸೇಮ್ ಸಮಸ್ಯೆ ಇದೆ. ಅಲ್ಲಿ ಡ್ರೋನ್ ಮಾಡಿದೆ, ಅಲ್ಲಿ ಡ್ರೋನ್ ಮಾಡಿದೆ. ಇಲ್ಲಿ ಈ ಬಗ್ಗೆ
ಇಲ್ಲಿ ಡ್ರಾಪ್ ಮಾಡಿದ್ರೆ ಅವ್ರಿಗೆ ಹಕ್ಕು ಹಕ್ಕು ಬೇಕಲ್ಲ, ರೈಟ್?
ಅದು ಬೇಕು.
ನೀವು ಏನಾರ ಮಾಡಿ ನಮ್ಮ ಹೆಸರಿಗೆ ಒಂದು ಮಾಡಿ ಕೊಡಿ.
ಹೌದು ಸರ್, ಅಷ್ಟೇ ಸರ್, ಬೇಕಾಗಿರೋದು.
ನಮಗೇನು ಹಕ್ಕು ಬೇಕು ಅಷ್ಟೇ. ನಮ್ಮದಂತ ಹೇಳಕ್ಕೆ.
ನೈಂಟಿ ಫೋರ್
ಆಯ್ತು, ಯಾವ್ದನ್ನು ಮಾಡ್ತಾರೆ ನಿಮಗೆ?
ಯಾವುದನ್ನೇ ಮಾಡಬಹುದು. ನೈಂಟಿ ಫೋರ್ ಸಿ ಮತ್ತೆ ಸಿ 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 ನಲ್ಲಿ ಅಲ್ಲಿ ಅವರು ಇದು ಕಂದಾಯ ಗ್ರಾಮದಲ್ಲಿ doesn't make any difference.
ಸಿ ಸಿ ಅಲ್ಲಿ. ಏನಾರ ಮಾಡಕ್ ಬರುತ್ತೆ, ಚೆಕ್ ಮಾಡಬೇಕು.
ಸರ್, ಅದು ಗ್ರಾಮ ಠಾಣೆ ಇದ್ರೆ ನೈಂಟಿ ಫೋರ್
ಗ್ರಾಮ ಠಾಣೆ ಇದ್ರೆ
ಅಲ್ಲ, ಈಗ ಇದು ಪತನ್ ಪತನ್ ಆಯ್ತು ಅದು. ಈಗ ಅದು ಈಗಾಗಲೇ ಆಯ್ತು.
ಸಿಟಿನಲ್ಲಿ ಗ್ರಾಮ ಠಾಣ ಇದ್ರೆ ಅದು ತಗೋಬೇಕು. ಸಿಟಿನಲ್ಲಿ ಗ್ರಾಮ ಠಾಣ ಬರಬಾರ್ದು.
ಬರ್ ಬರಬಾರ್ದು. ಈಗ ಅದು ಚೇಂಜ್ ಆಯ್ತು.
ಯಾವಾಗ ಸಿಟಿ ಆಯ್ತಲ್ಲ, ಅವಾಗಲೇ ಹಂಗೆ ಬಿಟ್ಟಿದ್ದಾರೆ ಅದು ಗ್ರಾಮ ಠಾಣನ. ಗ್ರಾಮ ಠಾಣ ನೀವು ವರ್ಗ ಮಾಡ್ಕೊಂಡು.
But sir, sir, here the question is that Sir, but here the, suppose here the question is, when the notification was happening only, it become a part of uh, the city, the city na,
ಪುರಸಭೆ ಆಸ್ತಿ. It becomes a city property.
Property only. So because it is not completed yet, sir. ಅದು.
ಆಯ್ತು, ಚೆಕ್ ಮಾಡಿ.
ಅದೇ ಈ ಬಗ್ಗೆ
ಕಾಂಪ್ಲಿಕೇಶನ್ ಇದೆ ಇದು. ಅಷ್ಟು ಈಸಿ ಇಲ್ಲ.
ಜನ ನನಗೆ ಕೇಳ್ತಾರೆ. ಅದೇ ಒಂದೇ.
ನನಗೆ ಇವತ್ತು ಕೇಳಿದೆ ಅಲ್ಲ.
ಸರ್, ಸಾಹೇಬ್ರಿಗೆ ಹೇಳಿದ್ವಿ ಸರ್, ಮೇಡಮ್ನವ್ರಿಗೆ ಹೇಳಿದ್ವಿ.
ಮೇಡಮ್ರು ಅವರು ಪಾಪ ಎಲೆಕ್ಷನ್ ಕುರಿತ ಕೊಡಕ್ ಮಾಡಿದ್ದಾಗ
ಅನಲೈಸ್ ಅನಲೈಸ್ ನೀನು ಹೇಳಿದ ತಕ್ಷಣ ನನಗೆ ಗೊತ್ತಾಗ್ತದೆ. ನನ್ನಂಗೆ ಎಲ್ಲರಿಗೂ ಗೊತ್ತಾಗ್ತದೆ.
ಸರ್, ಇವರಿಗೆಲ್ಲ ಎಲ್ಲ ಕೇಳಿದಾಗ ನಾವು ಡಿ ಸಿ ಬರ್ದು ಕೊಟ್ಟಿದ್ದೀವಿ, ಅದು ವೆರಿಫಿಕೇಶನ್ ಮಾಡ್ಕೊಂಡು ಬರ್ಲಿ ಎಂಬ ಮಾತನ್ನು.
ನನ್ನ ಪ್ರಕಾರ ಗ್ರಾಮ ಅಲ್ಲ.
ಅಲ್ಲ, ಗ್ರಾಮ ಇಲ್ಲ.
ಅಲ್ಲ ಸರ್, ಓಕೆ. ಅಂದ್ರೆ ನಮ್ಮ ಹಳ್ಳಿ ಸಿಟಿ ಮಗಳ ನಮ್ಮ ಹಳ್ಳಿ ಸರ್. ಅದೇ ಒಂದು ಇಪ್ಪತ್ತನೇ ವಾರ್ಡ್ ಅಂತ ಹೆಸರು ಇಟ್ಟಿದ್ದೀವಿ.
ವಾರ್ಡ್.
ಹಾ ಸರ್, ಹೌದು.
ಕಂದಾಯ ಗ್ರಾಮ ಮಾಡಕ್ ಬರಲ್ಲ.
ಮತ್ತೆ ಕಂದಾಯನ ಕಟ್ಬಿಟ್ಟಿದ್ದೀವಿ.
ಭಾಷಾ ಮೆಂಬರ್ ಸಾಹೇಬ್ರೆ, ಅದು ಕಂದಾಯ ಗ್ರಾಮ ಬರುತ್ತೋ ಅಥವಾ ಏನು ಬರುತ್ತೋ, ನಿಮಗೇನು ಹಕ್ಕು ಪತ್ರ ಕೊಡಕ್ಕ ಇಲ್ಲ ನೈಂಟಿ ಫೋರ್ ನೈಂಟಿ ಫೋರ್
ಸ್ವಲ್ಪ ನ್ಯಾಯ ನಮ್ಮ ಜನರು ಭಾರಿ ಬಡವರು ಸರ್. ಅದಕ್ಕೆ ನಾವು ಸಹಕಾರ ಮಾಡಬೇಕು. ನಮ್ಮಿಂದ ಇದು ಮಾಡಿ ಏನಂದ್ರೆ
ಡೀಟೇಲ್ ಆಗೆಲ್ಲ ನನಗೆ ರಿಪೋರ್ಟ್ ಕೊಡಿ ಅಪ್ಪ. ಏಯ್, ಎಲ್ಲ ಡೀಟೇಲ್ಸ್ ತಗೋ. ಎಷ್ಟು ಮನೆ, ಯಾವಾಗ ನೋಟಿಫೈ ಆಯಿತು, ಇವ್ರದ್ದು ವಾರ್ಡ್ ಯಾವಾಗ ನೋಟಿಫೈ ಆಯಿತು ಪುರಸಭೆಗೆ, ಗ್ರಾಮ ಠಾಣ ಅವತ್ತೇ ಗ್ರಾಮ ಠಾಣನ ನೀವು ನಮಗೆ ಕೊಡ್ಬೇಕು ಪುರಸಭೆಗೆ.
ಅಂದ್ರೆ ಚೀಫ್ ಆಫ್ ಸ್ಟ್ಯಾಂಡರ್ಡ್ ಮಾಡಿಲ್ಲ ನಮಗೆ ಮತ್ತೆ ಈಗ
ಮಾಡಿಲ್ಲ. ಆ ಸ್ಟೆಪ್ಸ್ ಎಲ್ಲ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.